ತಮಿಳಲ್ಲಿ ಇಲ್ಲಿರುವ ಪ್ರತಿಯೊಂದು ಗೋಡೆ ಮೇಲೂ ತಮಿಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದು ರಾಮನ ಪಾದಗಳಂತೆ ಇದು. ಇದರಲ್ಲಿ ದೀಪವನ್ನು ಬೆಳಗ್ತಾರೆ, ಇದರಲ್ಲಿ ದೀಪನ ಹಚ್ತಾರೆ. ತುಂಬ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಗುರು ಅಂತೂ ಇಂತೂ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಎಲ್ಲ ರೆಡಿ ಆಗ್ಬಿಟ್ಟು ಬಂದಿದ್ದೀವಿ. ಈಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, Arunachaleswhara ದೇವಸ್ಥಾನಕ್ಕೆ. ನಮ್ಮ ಎದುರುಗಡೆನೆ ಕಾಣಿಸ್ತಾ ಇದೆ ಗೋಪುರ. ಗುರು ಇನ್ನೇನು ದೇವಸ್ಥಾನ ಹತ್ರ ಬಂದೇ ಬಿಟ್ವಿ ನೋಡ್ರಿ. ನಮ್ಮ ಎದುರುಗಡೆನೆ ಕಾಣಿಸ್ತಾ ಇದೆ ಗೋಪುರ. ಅಂತೂ ಇಂತೂ ಹತ್ತತ್ರ ಬಂದ್ಬಿಟ್ಟಿದ್ವಿ ನೋಡ್ರಿ. ಎಲ್ಲ ಹೋಗ್ತಾ ಇದ್ದಾರೆ. ನಾವು ಬರ್ತೀವಲ್ಲ, ಎಂಟ್ರೆನ್ಸ್ ಅಲ್ಲಿ ಸಿಗೋದೇ ಇದು ಗೋಪುರ. ಇದು ತಿರುಮಂಜನಂ ಅಂತ ಕರಿತೀವಿ. ಇದು ಸೌತಿಗೆ ಮುಖ ಮಾಡ್ಕೊಂಡಿದೆ ಇದು. ಗುರು ಇವಾಗ ರಾಜಗೋಪುರ ಮುಂದೆ ಇದ್ದೀವಿ. ಈಗ ರಾಜಗೋಪುರ ಮುಂದೆ ಇಲ್ಲಿ ಗಿರಿ ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ಇಲ್ಲಿ ಕರ್ಪೂರ ಹಚ್ಬಿಟ್ಟು ಹೋಗ್ಬೇಕಂತೆ. ಅದಕ್ಕೆ ನಾವು ಕೂಡ ಕರ್ಪೂರ ಹಚ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡ್ರಿ, ಈಗ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ರಾಜಗೋಪುರ. ಈಗ ನಾವು ಗಿರಿ ಪ್ರದಕ್ಷಿಣೆಗೆ ಹೋಗ್ತೀವಿ. 14 km. ಇಲ್ಲಿ ಸ್ಟಾರ್ಟ್ ಮಾಡಿದೀವಿ ಅಂದರೆ ಇಲ್ಲೇ ಎಂಡ್ ಮಾಡ್ತೀವಿ ಕೊನೆಗೆ. ಗುರು ಅಂತೂ ಇಂತೂ ಆ ರಾಜಗೋಪುರ ಮುಂದೆ ಕರ್ಪೂರನ ಹಚ್ಚಿ ಒಂದು ಗಿರಿ ಪ್ರದಕ್ಷಿಣೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. 6:50 ಈಗ ಸಮಯ. ಕಂಪ್ಲೀಟ್ ಮಾಡೋಷ್ಟರಲ್ಲಿ ಎಷ್ಟಾಗುತ್ತೆ ನೋಡಬೇಕು. ಗಿರಿ ಪ್ರದಕ್ಷಿಣೆ ಟೋಟಲ್ 14 km ಇರುತ್ತೆ. ಆ ಗಿರಿ ಪ್ರದಕ್ಷಿಣೆ ನೀವು ಮಾಡ್ತಾ ಇದ್ದೀರಾ ಅಂದರೆ ಚಪ್ಪಲಿಗಳನ್ನ ಹಾಕ್ಲೇಬಾರ್ದಂತೆ. ಮತ್ತು ನನ್ನ ಕೈಯಲ್ಲಿ ಚಪ್ಪಲಿ ಹಾಕದೆ ನಡೆಯೋದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋರು ಸಾಕ್ಸ್ ಕೂಡ ಹಾಕ್ಕೊಂಡು ನಡಿಬೋದು. ಎಷ್ಟೋ ಜನ ಸಾಕ್ಸ್ ಹಾಕ್ಕೊಂಡು ನಡೀತಾ ಇದ್ದಾರೆ. ನಾವು ಅಂತೂ ಯಾರು ಸಾಕ್ಸ್ ಅಂತ ಹಾಕೇ ಇಲ್ಲ, ಎಲ್ಲ ಬೆರೆಗಾಲಲ್ಲೇ ನಡೀತಾ ಇದ್ದೀವಿ ನಾವೆಲ್ಲ. ನಾವು ಗಿರಿ ಪ್ರದಕ್ಷಿಣೆನ ಮಾಡಬೇಕಾದ್ರೆ ನಮಗೆ ರಸ್ತೆ ಅದಿಬದಿ ತುಂಬಾ ದೇವಸ್ಥಾನಗಳು ಸಿಗುತ್ತೆ ನಮಗೆ ನೋಡೋದಕ್ಕೆ. ಎಲ್ಲ ನೋಡಿ, ಇಲ್ಲಿ ಗಣಪತಿ ದೇವಸ್ಥಾನ ಇದೆ ನೋಡಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಗಣಪತಿ ದೇವಸ್ಥಾನ ನೋಡಿ. ಇವ್ರ ಕೈಯಲ್ಲಿ ಬಿರೆಗಾಲಲ್ಲಿ ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಇವರು ಸಾಕ್ಸ್ ಹಾಕೊಂಡು ನಡೀತಾ ಇದ್ದಾರೆ. ಮತ್ತೆ ಇವರು ಬಿರೆಗಾಲಲ್ಲೇ ನಡೀತಾ ಇದ್ದಾರೆ. ನಿಮ್ಮ ಕೈಯಲ್ಲಿ ಯಾಕಂದ್ರೆ ತುಂಬಾನೇ ಬಿಸಿಲಿರೋ ಕಾರಣದಿಂದ ಇಲ್ಲಿ ಟಾರ್ ರೋಡ್ ಬೇರೆ, ಟಾರ್ ರೋಡ್ ಮೇಲೆ ನಡೀತಾ ಇರ್ತೀವಲ್ಲ, ನಡೆಯೋದಕ್ಕಾಗಲ್ಲ. ಅದರಿಂದ ಗಿರಿ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ನಮ್ಗೇನಾದರೂ ಬಾಯಾರಿಕೆ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಕುಡಿಯೋದಕ್ಕೆ ನೀರು ಸೌಲಭ್ಯನೂ ಇದೆ. ಮತ್ತು 8 ಲಿಂಗಗಳು ಇಲ್ಲೇ ತೋರಿಸಿದ್ದಾರೆ. ಯಾವ ಯಾವ ಲಿಂಗ ಎಲ್ಲೆಲ್ಲಿ ಬರುತ್ತೆ ಲೊಕೇಶನಲ್ಲಿ, ಮತ್ತು ನಾವು ಎಲ್ಲಿದ್ದೀವಿ ಈಗ ಅಂತಲೂ ಲೊಕೇಶನ್ ಸಮೇತ ತೋರಿಸಿದ್ದಾರೆ ನೋಡಿ ಇಲ್ಲಿ. ಬ್ರೋ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿ ಒಂದು ಅರ್ಧ ಗಂಟೆ ಆಗಲಿಲ್ಲ, ಆಗಲೇ ಬೆವರು ಕಿತ್ಕೊತ ಇದೆ. ಮೊದಲು ಸಿಗೋದು ಗಣಪತಿ ದೇವಸ್ಥಾನ. ತುಂಬಾ ಪುರಾತನವಾದ ಗಣಪತಿ ದೇವಸ್ಥಾನ ಸಿಗುತ್ತೆ ನೋಡಿ ಇಲ್ಲಿ ನೋಡೋದಕ್ಕೆ. ಗುರು ಇವಾಗ ನೀವು ನೋಡ್ತಾ ಇದ್ದೀರಲ್ಲ ದೇವಸ್ಥಾನ, ಈ ದೇವಸ್ಥಾನ ಕಾಳಿ ಮಾತಾ ಅಂತ. ಗುರು ಇವಾಗ ನೋಡಿ ಈ ಲೊಕೇಶನಲ್ಲಿ ನಾವು ಇದ್ದೀವಿ. ಪ್ರತಿಯೊಂದು 3-3 ಕಿಲೋಮೀಟ್ರಿಗೂ 2-2 ಕಿಲೋಮೀಟ್ರಿಗೂ ಈ ಥರ ಲೊಕೇಶನ್ನ ಮೆನ್ಷನ್ ಮಾಡಿರ್ತಾರೆ ರೋಡ್ ಸೈಡಲ್ಲಿ. ಗುರು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸುಬ್ರಹ್ಮಣ್ಯ ಸ್ವಾಮಿ. ಗುರು ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಕಲ್ಯಾಣಿ, ಇದು ಸಿಂಹ ತೀರ್ಥಮ್ಮ ಅಂತ ಕರೀತಾರಂತ ಇದು. ನೋಡ್ರಿ ಅಲ್ಲಿ ಋಷಿಮುನಿಗಳೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ಅಲ್ಲಿ. ನೀವು ಗಿರಿ ಪ್ರದಕ್ಷಿಣೆನ ನೀವು ಮಾಡ್ತೀರಾ ಅನ್ನೋದಾದರೆ ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಮಾಡಿ. ಬೆಳಗಿನ ಜಾವ 5 ಗಂಟೆಗೆ ಏನಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆಗ ಬಿಸಿಲು ಸ್ವಲ್ಪ ಕಡಿಮೆ ಇರುತ್ತೆ. ನೀವೇನಾದರೂ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ 8 ಗಂಟೆ 8:30ಗೆಲ್ಲ ಮುಗ್ದೋಗುತ್ತೆ ನಿಮ್ಮದು ಪ್ರದಕ್ಷಿಣೆ. ನೀವೇನಾದರೂ 10 ಗಂಟೆ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬಿಸಿಲು ಯಥೇಚ್ಛವಾಗಿರುತ್ತೆ, ಮಾಡೋದಕ್ಕೆ ಆಗಲ್ಲ ಪ್ರದಕ್ಷಿಣೆನ. ಅದಕ್ಕೆ ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಮಾಡಿ. ಗಿರಿ ಪ್ರದಕ್ಷಿಣೆನ ಮಾಡೋ ಉದ್ದೇಶ ಏನು ಗೊತ್ತಾ? ಈ ಗಿರಿ ಬೆಟ್ಟದಲ್ಲಿ ಎಷ್ಟೋ ಆಯುರ್ವೇದಿಕ್ ಗಿಡಮೂಲಿಕೆಗಳಿವೆ. ಆ ಗಿಡಮೂಲಿಕೆಗಳು ಅದು ಆಕ್ಸಿಜನ್ನ ಹೊರಗಡೆ ಹಾಕುತ್ತೆ. ಅದೇ ಆಕ್ಸಿಜನ್ನ ನಾವು ತಗೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದೊಂದು ರೀಸನ್ಗೋಸ್ಕರ ಈ ಒಂದು ಗಿರಿ ಬೆಟ್ಟನ ಪ್ರದಕ್ಷಿಣೆ ಮಾಡಿ ಅಂತ ಹೇಳ್ತಾರೆ. ಈಗ ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಆ ಲೊಕೇಶನ್ ಕಾಣಿಸ್ತಾ ಇದೆಯಲ್ಲ, ಆ ಲೊಕೇಶನ್ ಹತ್ರ ಇದ್ದೀವಿ ನಾವೀಗ. ಇಲ್ಲೊಂದು ದೇವಸ್ಥಾನ ಇದೆ. ನಾವು ಹೋಗೋ ದಾರಿಯಲ್ಲೆಲ್ಲ ಈ ಥರ ದೇವಸ್ಥಾನಗಳನ್ನ ನಾವು ಕಾಣ್ಬೋದು, ಹಾಗೆ ನಮಸ್ಕಾರ ಕೂಡ ಮಾಡಿಕೊಂಡು ಹೋಗ್ಬೋದು. ಅಂದರೆ ಯಥೇಚ್ಛವಾಗಿ ಇಲ್ಲಿ ಮರಗಳಿದೆ, ಅಂದರೆ ರೋಡ್ ಸೈಡಲ್ಲೆಲ್ಲ ಮರಗಳಿರೋದ್ರಿಂದ ಸ್ವಲ್ಪ ನೆರಳು ಸಿಗುತ್ತೆ, ಅಷ್ಟೊಂದು ಬಿಸಿಲಂತ ಗೊತ್ತಾಗೋದಿಲ್ಲ. ಇಲ್ಲಿ ಹೋಗ್ತಾ ಇದೆ ನೋಡಿ, ನೋಡಿ ನವಿಲುಗಳಿದೆ ಇಲ್ಲಿ ಒಳಗಡೆ ತೋರಿಸ್ತೀನಿ. ಅದಕ್ಕೆ ಶಬ್ದ ಅಂದರೆ ಆಗೋದಿಲ್ಲ, ತೋರಿಸ್ತೀನಿ. ಇಲ್ಲೊಂದು ಕಲ್ಯಾಣಿ ರೂಪದಲ್ಲಿದೆ ನೋಡಿ ಇಲ್ಲಿ, ನೋಡ್ರಿ ಇಲ್ಲಿ ಕಲ್ಯಾಣಿ ಥರ ಇಲ್ಲಿದೆ ನೋಡಿ, ಚೆನ್ನಾಗಿದೆ. ಇಲ್ಲಿ ನೋಡೋದಕ್ಕೆ ನಂದಿ ಸಿಗುತ್ತೆ ಹೋಗೋ ದಾರಿನಲ್ಲೇ. ನೋಡಿ ಇಲ್ಲಿ ಫ್ರೀಯಾಗಿ ಬೆಳಗ್ಗೆ ಊಟನ ಕೊಡ್ತಾ ಇದ್ದಾರೆ ನೋಡಿ, ಇಲ್ಲಿ ಫ್ರೀಯಾಗಿ ಊಟನ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ಭಕ್ತಾದಿಗಳಿಗೆ.
ಎಷ್ಟು ಜನ ಭಕ್ತಾದಿಗಳು ಊಟ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ನೋಡಿ ಅಲ್ಲಿಂದ ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ. ನಮ್ಮ ಟೀಮ್ ನೋಡ್ರಿ ಎಲ್ಲಿದೆ. ಊಟ ಹೆಂಗಿತ್ತು ಬ್ರೋ? ಪ್ರಸಾದ ತುಂಬಾನೇ ಚೆನ್ನಾಗಿತ್ತು. ಬರೋ ಭಕ್ತಾದಿಗಳಿಗೆ ಇಲ್ಲಿ ಫ್ರೀಯಾಗಿ ಪ್ರಸಾದನ ಕೊಡ್ತಾ ಇದ್ದಾರೆ. ಮತ್ತೆ ನೀವು ಫ್ರೀಯಾಗಿ ಪ್ರಸಾದನ ಸ್ವೀಕರಿಸ್ಬಿಟ್ಟು ಬರೋದ್ರಲ್ಲ ಅರ್ಥ ಇಲ್ಲ. ಅವರು ಫ್ರೀಯಾಗಿ ಪ್ರಸಾದ ಕೊಡ್ತಾ ಇದ್ದಾರಲ್ಲ, ನಾವು ಅದು ಪ್ರಸಾದನ ಸ್ವೀಕರಿಸ್ಬಿಟ್ಟು ಮತ್ತೆ ಅವ್ರಿಗೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣದ ರೂಪದಲ್ಲಿ ಅವ್ರಿಗೆ ಮತ್ತೆ ಸಹಾಯ ಮಾಡಿದ್ರೆ ಅವ್ರು ಆ ಹಣನೇ
ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮುಂದಿನ ಬರುವಂಥ ಭಕ್ತಾದಿಗಳಿಗೆ ಒಂದು ಅನ್ನ ಸಂತರ್ಪಣೆ ಒಂದು ಹೆಲ್ಪ್ ಆಗುತ್ತೆ.
ಮಾಡ್ತಾರೆ ಬ್ರೋ ಅಷ್ಟೇ.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬರ್.
ಹರ ಹರ ಮಹಾದೇವ್ ಶಂಭೋ ಶಂಕರ. ನೋಡ್ತಾ ಇದ್ದೀರಲ್ಲ, ಇದು ಈಶ್ವರ ದೇವಸ್ಥಾನ. ಮುರುಗನ್ ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ. ಹೋಗೋ ರೂಟಲ್ಲಿ ತುಂಬಾನೇ ದೇವಸ್ಥಾನಗಳು ಸಿಗುತ್ತೆ ಗುರು ನಮಗೆ. ನಾವು ನಮಸ್ಕಾರ ಹಾಕೊಂಡು ಹೋಗ್ಬೇಕು.
ಹರ ಹರ ಮಹಾದೇವ್. ಬ್ರೋ.
ಗುರು ಇವಾಗ ನೋಡ್ತಾ ಇದ್ದೀರಲ್ಲ, ಈ ಪಾದಗಳು ತುಂಬಾನೇ ದೊಡ್ಡದಾಗಿದೆ. ಇದು ರಾಮನ ಪಾದಗಳಂತೆ. ಇದು ತುಂಬಾನೇ ದೊಡ್ಡದಾಗಿ ಮಾಡಿದ್ದಾರೆ ಗುರು. ಇವಾಗ ಕಾಣಿಸ್ತಾ ಇದೆಯಾ ಬೆಟ್ಟ? ಈ ಬೆಟ್ಟದಲ್ಲೇ ಕಾರ್ತಿಕ್ ಸೋಮವಾರಗಳಲ್ಲಿ ಆ ತುದಿಯಲ್ಲಿ ದೀಪನ ಹಚ್ತಾರೆ. ನಂದಿ ಒಂದು ಪೂಜೆನ ಮಾಡ್ತಾ ಇದ್ದಾರೆ, ನಂದಿಗೆ ಪೂಜೆ ಮಾಡ್ತಾ ಇದ್ದಾರೆ. ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ಮಸಾಜರ್ಗಳು. ಓಡಾಡಿ ಓಡಾಡಿ ಪಾದ ಏನಾದರೂ ಪೇಯ್ನ್ ಬಂತು ಅಂದರೆ ಈ ಮಸಾಜರಲ್ಲಿ ಇಟ್ಟರೆ ಸಾಕು, ಈ ವೈಬ್ರೇಟ್ ಆಗೋದ್ರಿಂದ ಪಾದಗಳೆಲ್ಲ ಸ್ವಲ್ಪ ರಿಲೀಫ್ ಸಿಗಂಗಾಗುತ್ತೆ. ಇದನ್ನ 1 ಕಿಲೋಮೀಟ್ರ್ 1 ಕಿಲೋಮೀಟ್ರು ಡಿಸ್ಟೆನ್ಸಲ್ಲೆಲ್ಲ ನೋಡ್ತಾ ಹೋಗ್ಬೋದು ನೀವು. ಗಿರಿ ಪ್ರದಕ್ಷಿಣೆಯಲ್ಲಿ 10 ಕಿಲೋಮೀಟ್ರ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಏನು 4 ಕಿಲೋಮೀಟ್ರ್ ಇದೆ. 4 ಕಿಲೋಮೀಟ್ರು ಮುಗಿಸ್ಬಿಟ್ರೆ ಅಲ್ಲಿಗೆ 14 ಕಿಲೋಮೀಟ್ರು ಸಂಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ. ನೀವೇನು ನೋಡ್ತಾ ಇದ್ದೀರಾ, ಇದು ಮೋಕ್ಷ ಮಾರ್ಗಮ್ ಅಂತ ಕರೀತಾರೆ ಇದನ್ನ. ಅಲ್ಲಿ ತುಂಬ ಜನ ಇದ್ದಾರೆ. ಇಲ್ಲಿ ಒಂದು ಗುಹೆ ಕಾಣಿಸ್ತಾ ಇದೆಯಲ್ಲ, ಆ ಕಡೆಯಿಂದ ಈ ಗುಹೆಯಲ್ಲಿ ಈ ಕಡೆಗೆ ಬರ್ತಾರೆ. ಅಂದರೆ ಇದರಲ್ಲಿ ತುಂಬ ಸಣ್ಣಗಿರೋರು ಈ ಗುಹೆದಲ್ಲಿ ಬರ್ಬೋದು, ತುಂಬ ದಪ್ಪ ಇರೋರು ಈ ಗುಹೆದಲ್ಲಿ ಬರೋದಕ್ಕಾಗಲ್ಲ. ನೋಡಿ ಎಲ್ಲರೂ ಯಾವ ಥರ ಬರ್ತಾ ಇದ್ದಾರೆ ನೋಡಿ.
ಪ್ರದಕ್ಷಿಣೆ ಹಾಕ್ಬಿಟ್ಟು ಎಲ್ಲರೂ ಮರದ ಕೆಳಗಡೆ.
ಪ್ರದಕ್ಷಿಣೆ ಮುಗ್ದಿಲ್ಲ ಇನ್ನ.
ಇನ್ನೂ ಮುಗ್ದಿಲ್ಲ. ಇನ್ನ ಎಷ್ಟು ಕಿಲೋಮೀಟರ್? 3 ಕಿಲೋಮೀಟರ್ ಗುರು, ಇನ್ನೂ 3 ಕಿಲೋಮೀಟರ್ ಇದೆ ಅಂತ. ಟೋಟಲ್ 11 ಕಿಲೋಮೀಟರ್ ಕಂಪ್ಲೀಟ್ ಆಗಿದೆಯಲ್ಲ.
ಅಬ್ಸಲ್ಯೂಟ್ಲಿ.
ಮರದ ಕೆಳಗಡೆ ವಿಶ್ರಾಂತಿ ಪಡಿತಾ ಇದ್ದಾರೆ.
ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ. ಹರ ಹರ ಮಹಾದೇವ ಶಂಭೋ ಶಂಕರ ಕಾಶಿ ವಿಶ್ವನಾಥ ರಾಮೇಶ್ವರ ಏನೇ ಅಣ್ಣಾಮಲೈ ಉಣ್ಣಾಮಲೈ ತಾಯೇ ಶಿವಾಯ ನಮಃ. ಓ ನಮಃ ಶಿವಾಯ. ఇంటిలో తీసుకుని పెట్టారు, దాన్ని వేస్ట్ చేయకూడదు.
ನೋಡ್ತಿದ್ರಲ್ಲ, ಇದೇ ಬೆಟ್ಟನ ಒಂದು ರೌಂಡ್ ಹಾಕೊಂಡ್ ಬಂದಿದ್ದು ನಾವು. ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿದೆ. ಇನ್ನೇನು ನೋಡಿದಾರೆ, ಸ್ಟ್ರೈಟ್ ಹೋಗ್ಬಿಟ್ರೆ ಮುಗಿಯೋದು. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಇಲ್ಲಿಂದ 2 ಕಿಲೋಮೀಟ್ರ್ ಹೋಗ್ಬಿಟ್ರೆ ದೇವಸ್ಥಾನ ಬಂದ್ಬಿಡುತ್ತೆ. ದೇವಸ್ಥಾನ ಬಂತು ಅಂದರೆ ಟೋಟಲ್ 14 ಕಿಲೋಮೀಟರು ನಾವು ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ.
ದೇವಸ್ಥಾನ ನೋಡೋಕ್ಕೆ ಚಿಕ್ಕದಾಗಿದೆ, ಆದರೆ ಅದರ ಡಯ ಕೆಳಗಡೆ ಡಯ ಬಂದ್ಬಿಟ್ಟು 14 ಕಿಲೋಮೀಟರ್ ಇದೆ.
ಗುರು, ಅಂತೂ ಇಂತೂ ಗಿರಿ ಪ್ರದಕ್ಷಿಣೆ ಮುಗೀತಾ ಬಂತು. 14 ಕಿಲೋಮೀಟ್ರು ನಾವು ಪ್ರದಕ್ಷಿಣೆ ಹಾಕಿ ಕೊನೆಗೂ ದೇವಸ್ಥಾನ ಹತ್ರ ಬಂದೇ ಬಿಟ್ಟಿದ್ದೀವಿ. ಈಗ ದೇವ್ರನ್ನ ದರ್ಶನ ಮಾಡಲೇಬೇಕು. ಈಗ ಕ್ಯೂ ಇದೆ, ತುಂಬಾ ಜಾಸ್ತಿ ಇದೆ ಕ್ಯೂ. ಒಟ್ಟಿನಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಆ ದೇವರ ದರ್ಶನ ಪಡೀಲೇಬೇಕು. ಬನ್ನಿ ಕ್ಯೂವಲ್ಲಿ ಹೋಗೋಣ. ನೋಡಿ, ಇದು ದೇವಸ್ಥಾನ ಒಳಗಡೆ ನೀವು ನೋಡ್ತಾ ಇರೋ ಒಂದು ದೃಶ್ಯ ಇದು. ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಒಂದೊಂದು ಕಂಬನೂ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಗುರು. ಬೆಟ್ಟ ಹೆಂಗೆ ಕಾಣಿಸ್ತದೆ ನೋಡಿ. ಇದು ದೇವಸ್ಥಾನ ಒಳಗಡೆ, ಇದು ದೇವಸ್ಥಾನ ಒಳಗಡೆ ಕಲ್ಯಾಣಿ ನೋಡ್ತಾ ಇದ್ದೀರಾ ನೀವು, ತುಂಬಾ ಚೆನ್ನಾಗಿದೆ ಗುರು. ಗುರು, ಇದು ದೇವಸ್ಥಾನ ಎಂಟ್ರೆನ್ಸು, ಇದು ಗೋಪುರ ಕಾಣಿಸ್ತಾ ಇರೋದು, ಇದು ತುಂಬಾ ದೊಡ್ಡದಾಗಿದೆ ಇದು. ಮತ್ತು ಇದು ದೇವಸ್ಥಾನ ಒಳಗಡೆ ಕಲ್ಯಾಣಿ ಇದೆ ನೋಡ್ರಿ. ಅಲ್ಲೊಂದು ಕಾಣಿಸ್ತಾ ಇದೆ ನೋಡಿ ಗೋಪುರ. ಟೋಟಲ್ಲು ಇಲ್ಲಿ 3 ಗೋಪುರಗಳು ನಮಗೆ ನೋಡೋದಕ್ಕೆ ಕಾಣಿಸುತ್ತೆ ಇಲ್ಲಿ. ಏನು ಗುರು, ಎಷ್ಟು ದೊಡ್ಡದಾಗಿದೆ ಗೋಪುರ ಇದು, ಗೋಪುರ. ಹೌದು ಗುರು. ಒಂದು ಗೋಡೆಗಳ ಮೇಲೇನೂ ವಿಗ್ರಹಗಳನ್ನ ಕೆತ್ತಿದ್ದಾರೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ತಮಿಳಲ್ಲಿ ಬರ್ದಿರೋದು ಇದು. ತಮಿಳಲ್ಲಿ ಅಂದರೆ ಪುರಾಣ ಏನೇನೋ ಬರ್ದಿದ್ದಾರೆ. ತಮಿಳಲ್ಲಿ ಇಲ್ಲಿರುವ ಪ್ರತಿಯೊಂದು ಗೋಡೆ ಮೇಲೂ ತಮಿಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದು ಏನಂತ ಗೊತ್ತಿಲ್ಲ. ಪ್ರತಿಯೊಂದು ಗೋಡೆ ಮೇಲೂ ಬರ್ದಿದ್ದಾರೆ ತಮಿಳಲ್ಲಿ.
ಏನು ಗುರು ದೇವಸ್ಥಾನ ಗುರು, ಅಂತೂ ಇಂತೂ ಗರ್ಭಗುಡಿಗೆ ಬಂದ್ಬಿಟ್ವಿ. ತುಂಬಾನೇ ಸಖತ್ತಾಗಿದೆ ಗುರು ದೇವಸ್ಥಾನ ಮಾತ್ರ. ಅದು ಕಾದಿದ್ದಕ್ಕೂ ಸಾರ್ಥಕ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಗುರು.
ವಾಯ್ಸ್ ಓವರ್ ಮಾಡ್ಬೇಕು.
ನೋಡ್ರಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಎದುರುಗಡೆ, ಅಲ್ಲಿಗೆ ಹೋಗ್ಬೇಕು. ದೇವಸ್ಥಾನದ ಒಳಗಡೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ದೇವಸ್ಥಾನ ಒಳಗಡೆ ಫುಲ್ ಕಲ್ಲಿನಿಂದನೇ ಕಟ್ಟಿದ್ದಾರೆ ಗುರು, ಫುಲ್ಲು ಕಲ್ಲಿಂದಾನೇ ಕಟ್ಟಿದ್ದಾರೆ. ಸಖತ್ತಾಗಿದೆ ಮಾತ್ರ ದೇವಸ್ಥಾನ ಮಾತ್ರ ಒಳಗಡೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ದೇವಸ್ಥಾನ ಒಳಗಡೆ ಯಾವ ರೀತಿ ಇದೆ, ಒಳಗಡೆ ಎಲ್ಲಿ ನೋಡಿದ್ರು ಇಲ್ಲಿಂದ ಕೊನೆವರೆಗೂ ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ ನೋಡ್ರಿ. ಅಲ್ಲೆಲ್ಲ ಅಲ್ಲಿ ನಂದಿ ನಂದಿ ಇದೆ ನೋಡಿ ಅಲ್ಲಿ. ಅಲ್ಲ, ಅದೇ ಗರ್ಭಗುಡಿ. ಇವಾಗ ಹೋಗ್ತಾ ಇದೀವಿ, ಆ ದೇವ್ರನ್ನ ದರ್ಶನ ಮಾಡ್ಕೊಂತ ಇದೀವಿ. ನಿಮಗೂ ಮಾಡಿಸ್ತೀನಿ ನಾನು. ದೇವಸ್ಥಾನ ಕಲ್ಲಿಂದಾನೇ ಕಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ದೇವಾಲಯಕ್ಕೆ ಬರಬೇಕು ಅಂದರೆ ನಿಜವಾಗ್ಲೂ ಬರೋಕ್ಕಾಗಲ್ಲ. ಆ ದೇವರ ಆಜ್ಞೆ ಇದ್ರೇನೆ ನಾವು ಈ ದೇವಾಲಯಕ್ಕೆ ಬರೋಕ್ಕೆ ಸಾಧ್ಯ. ನೋಡ್ರಿ, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಪ್ರಭಾವಳಿ. ಇದರಲ್ಲಿ ದೀಪವನ್ನ ಬೆಳಗ್ತಾರೆ, ಇದರಲ್ಲಿ ದೀಪನ ಹಚ್ತಾರೆ. ತುಂಬಾ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಅದು ದೀಪ ತರ ಕಾಣಿಸ್ತಾ ಇದೆ ನೋಡಿ, ಅದರಲ್ಲಿ ದೀಪನ ಬೆಳಗ್ತಾರೆ. ಅದರಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಂ, ಯೂಟ್ಯೂಬ್ MNG Kiran, MNG Kiran ಗುರು.
ಯಾವುದು?
ಅಲ್ಲೆಲ್ಲ ನೋಡ್ತಾ ಇದ್ರೆ ನೋಡಿ ಶಿವಲಿಂಗ. ಕನ್ನಡ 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 ನೋಡ್ರಿ, ಅಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಈ ದೇವಸ್ಥಾನದಲ್ಲಿ ಒಳಗಡೆ ಇರುವ ಶಿವಲಿಂಗಗಳು
ನಡಿಯವ ಹೋಗೋಣ.
ನೋಡಿ, ಎಲ್ಲ ಒಳಗಡೆ ಇದೆ. ಅಂತೂ ಇಂತೂ ಶಿವನ ದರ್ಶನ ಪಡ್ಕೊಂಡ್ವಿ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಂತೂ ಇಂತೂ 3 ಅವರು ಲೈನಲ್ಲೇ ಹೋಗಿ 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 ಫುಲ್ಲು ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಆ ಶಿವನ ದರ್ಶನ ಮಾಡ್ಕೊಂಡ್ಮೇಲೆ ಏನೋ ಒಂಥರ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ.
ನೋಡಿ ಇಲ್ಲಿ ಬಾವಿ ಇದೆ. ಬಾವಿಯಲ್ಲಿ ನೀರು ಸೇದ್ಕೊಂಡು ಹಳೆ ಕಾಲದಲ್ಲಿ ಮಾಡ್ತಾ ಇದ್ರಲ್ಲ, ರಾಟೆ ಮುಖಾಂತರ ನೀರನ್ನ ಸೇದ್ತಾ ಇದ್ರಲ್ಲ ಬಾವಿಯಲ್ಲಿ.
ಪುರಾತನ ಬಾವಿ.
ದೇವಸ್ಥಾನ ಇದೆ. 7 ಗಂಟೆ ಬಾರಿಸ್ತಾರಲ್ಲ ಅದರಲ್ಲಿ. ತಿಳ್ಕೊಳೋದು ಎಷ್ಟೊಂದಿದೆ ದೇವಾಲಯದಲ್ಲಿ ಗೊತ್ತು ಬ್ರೋ. ಇವಾಗ ನೀವು ನೋಡ್ತಾ ಇರೋ ದೇವಸ್ಥಾನ ಹೊನ್ನಾಮಲೈಯಮ್ಮ ದೇವಸ್ಥಾನ. ಇದು ಸೇಮು ಶಿವನ ದೇವಸ್ಥಾನ ಒಳಗಡೆ ಯಾವ ರೀತಿ ಕಲ್ಲಿನ ರೂಪದಲ್ಲಿ ಕಟ್ಟಿದ್ರು, ಈ ತಾಯಿಯ ದೇವಸ್ಥಾನ ಕೂಡ ಅದೇ ರೀತಿಯೇ ಕಟ್ಟಿದ್ದಾರೆ ಕಲ್ಲಿನ ರೂಪದಲ್ಲಿ. ವಿನಾಯಕ. Arunachaleswhara ದೇವಸ್ಥಾನಕ್ಕೆ ಬಂದು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋದಲ್ಲಿ ಏನಾದರೂ ನನ್ನ ಕಡೆಯಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗದಿರೋ ವೀಡಿಯೋಸ್ ನೋಡ್ತಾ ಇದ್ದಾರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಾನು. Take care, bye.